ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ರಾತ್ರಿ ನಿದ್ದೆ ಬಾರದೆ ಒದ್ದಾಡ್ತಾ ಇದ್ರೆ, ಯಾವುದೇ ಔಷಧಿ ಇಲ್ಲದೆ ನೀವು ನಿದ್ದೆಯನ್ನ ಸರಿಪಡಿಸ್ಕೊಳ್ಬೇಕು ಅಂತ ನೀವು ಏನಾದ್ರೂ ಕಾಯ್ತಾ ಇದ್ರೆ ಇಲ್ಲಿದೆ ಒಂದು ಸರಳವಾದಂತಹ ಉಸಿರಾಟದ ವಿಧಾನ. ಹೌದು ವೀಕ್ಷಕರೇ, ರಾತ್ರಿ ಏನಾದ್ರೂ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂತಂದ್ರೆ ಫಸ್ಟ್ ನೀವು ಮಾಡ್ಬೇಕಾಗಿರುವಂತಹ ಕೆಲಸ ಮೊಬೈಲ್ ಅನ್ನ, ಟಿವಿಯನ್ನ, ಪುಸ್ತಕವನ್ನ ದೂರ ಇಡುವಂಥದ್ದು. ಹೌದು, ಈಗಾಗ್ಲೇ ನಿದ್ದೆ ಸಮಸ್ಯೆ ಇದೆ, ಅದರ ಮೇಲಿಂದ ನೀವು ಪುಸ್ತಕವನ್ನು ಓದ್ತಾನೋ, ಪ್ರವಚನವನ್ನ ಕೇಳ್ತಾನೋ, ಟಿವಿ ಸೀರಿಯಲ್, ವೆಬ್ ಸೀರೀಸ್ ಅನ್ನ ನೋಡ್ತಾನೋ ಇದ್ರೆ ನಿಮ್ಮ ಮನಸ್ಸು ಇನ್ನಷ್ಟು ಆಕ್ಟಿವ್ ಆಗತ್ತೆ ಹೊರತು ಮತ್ತೆ ಮಲಗುವತ್ತ ಪ್ರಯತ್ನ ಮಾಡೋದಿಲ್ಲ. ಮೊಟ್ಟ ಮೊದಲನೇದಾಗಿ ಇದೆಲ್ಲ ಗ್ಯಾಜೆಟ್ಸ್ ಗಳನ್ನ ದೂರ ಇಟ್ಟು ಶವಾಸನದಲ್ಲಿ ಮಲಗಿ ಹದಿನಾರು ಬಾರಿ ಆಳವಾದ ಉಸಿರಾಟವನ್ನ ಮಾಡ್ಬೇಕು. ಅದರ ನಂತರ ಬಲ ಮಗ್ಗುಲಿನಲ್ಲಿ ಮಲಗಿ ಮೂವತ್ತೆರಡು ಬಾರಿ ಆಳವಾದ ಉಸಿರಾಟವನ್ನ ಮಾಡಿ, ಅದರ ನಂತರ ಎಡ ಮಗ್ಗುಲಿನಲ್ಲಿ ಮಲಗಿ ಮೂವತ್ತೆರಡು ಬಾರಿ ಆಳವಾದ ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ಮಾಡ್ಬೇಕು. ಅಂದ್ರೆ ಉಸಿರನ್ನ ತೆಗೆದುಕೊಂಡಾಗ ಹೊಟ್ಟೆ ಉಬ್ಬಿ ಮೇಲಕ್ಕೆ ಬರಬೇಕು, ಉಸಿರನ್ನ ಹೊರ ಹಾಕುವಾಗ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಬೇಕು. ಈ ರೀತಿಯಾಗಿ ಹದಿನಾರು, ಮೂವತ್ತೆರಡು, ಮೂವತ್ತೆರಡು ಆಳವಾದ ಉಸಿರಾಟವನ್ನ ನೀವು ಮಾಡ್ತಾ ಬಂದ್ರೆ ತಕ್ಷಣದಲ್ಲಿಯೇ ನಿಮಗೆ ಅರಿವಿಲ್ಲದಂತೆ ಆಳವಾದಂತಹ ನಿದ್ದೆಗೆ ನೀವು ಜಾರುತ್ತೀರಾ. ಇನ್ ಕೇಸ್ ಹಾಗೇನಾದ್ರೂ ನಿದ್ದೆ ಬಂದಿಲ್ಲ ಅಂತಂದ್ರೆ ಮತ್ತೆ ಇದನ್ನೇ ಪುನಃ ರಿಪೀಟ್ ಮಾಡೋದ್ರಿಂದ ನಿಮಗೆ ಉಸಿರಾಟದ ಹಾಗೂ ಬ್ರೀದಿಂಗ್ ಪ್ರಾಕ್ಟೀಸ್ ನ ಉಪಯೋಗ ಕೂಡ ಲಭ್ಯ ಇದೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ, ಯಾವುದೇ ಔಷಧಿಯ ಸಹಾಯವಿಲ್ಲದೆ ನಿದ್ದೆಯನ್ನ ಸರಿಪಡಿಸ್ಕೊಳ್ಬೇಕು ಅಂತಂದ್ರೆ ನೀವು ಕೂಡ ಇದನ್ನೊಮ್ಮೆ ಪ್ರಯತ್ನ ಮಾಡಿ ನೋಡಿ. ನಮಸ್ಕಾರ.